ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to Savita Life Kannada vlog channel. ಬರ್ರಿ, ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀವಿ. ಈ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆಗೆ ಎಲ್ಲರಿಗೂ ಒಂದು ಸ್ಮಾಲ್ ರಿಕ್ವೆಸ್ಟ್, ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ ಫ್ರೆಂಡ್ಸ್. ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸ್ರಿ. ಸಾಕಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ ನಿಮ್ಮೆಲ್ಲರಿಗೋಸ್ಕರ. ನನ್ನ ಕಡೆಯಿಂದ ಸಾಧ್ಯ ಆದಷ್ಟು ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ನೀವು ಲೈಕ್ ಕೊಟ್ಟಷ್ಟು ನಮಗೆ ಇನ್ನೂ ಒಂದು ಹುರುಪ್ ಬರ್ತೈತಿ, ಇನ್ನು ಯಾವ್ದ್ಯಾವ ಥರ ವಿಡಿಯೋ ಮಾಡಬೇಕಪ್ಪ ಮಂದಿಗೆ ಇಷ್ಟ ಆಗೋ ಥರ ಅನ್ನೋದೊಂದು ಎನರ್ಜಿ ತುಂಬ್ದಂಗೆ ಆಗ್ತೈತಿ. ರೊಕ್ಕ ರೂಪಾಯಿ ಬೀಳಂಗಿಲ್ಲ, ನಿಮ್ದೇನು ಖರ್ಚಾಗಂಗಿಲ್ಲ, ಆದರೂ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತಂದ್ರೆ ಯಾಕೆ ಮಾಡಬಾರ್ದು? ಎಲ್ಲರೂ ಒಂದು ಲೈಕ್ ಕೊಡ್ರಿ ದಯವಿಟ್ಟು. ಸೊ ಬೆಳಗ್ಗೆ ರೂಟೀನ್ ಆದ್ಮ್ಯಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮುಂಜಾನೆ ಎಲ್ಲರಿಗೆ ನಾಷ್ಟ ಮಾಡಿಕೊಟ್ಟೆ, ಚಹಾ ಆಯಿತು. ನನಗೆ ಸ್ವಲ್ಪ ಲಾಸ್ಟ್ಗೆ ಜಳಕ ಮಾಡಿದ್ದೀನಿ ರೀ, ತಲೆ ಸ್ನಾನ ಮಾಡ್ದಿತ್ತು. ಹಾಗಾಗಿ ಒಂದು ಇವತ್ತೊಂಥರ ಮನ್ಸು ನೆಮ್ಮದಿ, ಒಂಥರ ಕಂಫರ್ಟಬಲ್, ಆರಾಮ್ ಅಂತ ಅನ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ. ಸೊ 4-5 ದಿನ ಆಯ್ತು ಈಗ ಹುಡುಗರ ಪೂಜೆ ಮಾಡ್ಯಾರ, ಇವತ್ತು ಭಾಗ್ಯ ಮಾಡ್ಯಾಳ ನೋಡ್ರಿ. ಪೂಜೆ ಈ ಥರ ಸಿಂಪಲ್ ಆಗಿನೇ ಆಗೈತೆ ನೋಡ್ರಿ ಫ್ರೆಂಡ್ಸ. ಡೈಲಿನೂ ಇದೇ ಥರ ಇರ್ತೈತೆ ನಮ್ಮದು. ನಾ ಇಲ್ಲೇ ಇಟ್ಟಿರ್ತಿದ್ನೆ, ಸ್ವಲ್ಪ ಆ ಕಡೆ ಈ ಕಡೆ ಆದಂಗೆ ಆಗೈತಿ. ಪೂಜೆ ಮಾಡ್ಯಾರಲ್ಲ, ಅದು ಒಂದು ಸಮಾಧಾನ. ಮತ್ತು ಯಾರಾದರೂ ಹಂಗೆ ಇರೋದಕ್ಕಿಂತ ಯಾರಾದರೂ ಮಾಡ್ತಾರೆ ಅನ್ನೋದೊಂದು ಸಮಾಧಾನ ನೋಡ್ರಿ. ಭಾಗ್ಯ ಮಾಡ್ಯಾಳ ಪೂಜೆನ. ಮಮ್ಮಿ ಮುಕ್ಕೊಂಡಾರ್ರಿ. ಈ ಮೇಡಮ್ ಅವರು ಮೊಬೈಲ್ ನೋಡ್ಕೊತ ಕೂತಾರ. ಅವರೆಲ್ಲ ಹೋಗ್ಯಾರ? ಹೊರಗದಾರನ ಅವರು? ಗಲಾಟೆ ಎಬ್ಬಿಸ್ತಾರೆ ಅವ್ರನ್ನ ಯಾಕೆ ಬಿಟ್ಟು ಹೊರಗೆ. ಬಿಸಿಲು ಬಿದ್ದೈತೆ ನೋಡ್ರಿ ಫ್ರೆಂಡ್ಸ್ ಇವತ್ತು. ಬೆಳಗ್ಗೆ ಸ್ವಲ್ಪ ಮಾಡ್ ಮಾಡನೇ ಆಗಿತ್ತು, ಈಗ ಒಂದು ಸ್ವಲ್ಪ ಬಿಸಿಲ, ಒಂದು ಸ್ವಲ್ಪ ಮಾಡ್ ಮಾಡಾಗತ್ರಿ. ಒಗ್ಯಾಣ ಅದು ಎಲ್ಲ ಒಣಗ್ತಾವ ನೋಡ್ರಿ. ಇಲ್ಲಿ ಹಾಸಿಗೆ ಒಣಕಿನ ಎರಡೂ ಪಿಲ್ಯನ್ ಸಂಬಂಧ ನಮಗೊತ್ರ ಸಾಕು ಸಾಕು ರೋಸ್ ರೋಸ್ ಹೋಗ್ಬಿಟ್ಟೈತ್ರಿ. ಯಾವಾಗ ಬಿಡ್ತಾನೆ ಏನ ಮನುಷ್ಯ. ಈಗ ಮಾಡಿ ಮಾಡಿ ರಾತ್ರಿ ಅಂತ ಹಚ್ಚಿ ಮಳೆ ಹೊಡೆದೈತೆ ನೋಡ್ರಿ, ಕಂಡಪಟ್ಟಿ ಮಳೆ ಬಂದೈತೆ ರಾತ್ರಿ. ಈಗ ಬಿಸಿಲಿಗೆ ಮತ್ತೆ ನೆಲ ಒಣಗೈತೆ ನೋಡ್ರಿ. ಸ್ವಲ್ಪ ತುಳಸಿ ಗಿಡನ ಬಿಸಿಲಿ ಗಿಡ ಮಂತ್ರಿ ಇಲ್ಲಿ ಕಟ್ಟೆ ಮ್ಯಾಗ ಇಟ್ಟಿರ್ತೀನಿ, ಕಾಲಾಗ ಆಗ್ತದ್ರಿ. ಅಲ್ಲಿ ಹಾಸಿಗೆ ಒಣಾಕ್ತಿವಲ್ಲ, ಆ ಸೈಡ್ ಒಂದು ಸ್ವಲ್ಪ ಬಿಸಿಲು ಬರ್ತೈತಿ. ಇಲ್ಲಿ ಹಾಸಿಗೆ ಒಣಕ ಸಂಬಂಧ ಸರಿ ಅನ್ಸಂಗಿಲ್ಲಲ್ಲ, ಹಾಗಾಗಿ ಮತ್ತೆ ನಾನು ಆ ಕಡೆ ಎತ್ತಿಡ್ತೀನಿ. ಇಲ್ಲಿ ಒಂದು 2 ತಾಸು ಬಿಸಿಲು ಚೆನ್ನಾಗಿ ಬರ್ತೈತಿ, ಹಾಗಾಗಿ ಇಲ್ಲೇ ಇಡ್ತೀನಿ ನೋಡ್ರಿ. ಒಕ್ಕಟ್ಟೇನು ಮತ್ತೆ ಎಲ್ಲರ? ಇಲ್ಲಿಲ್ಲ, ಮನ್ಯಾಗ ಒಕ್ಕಟ್ಬಿಡ.
हे ब्लॅक ब्लॅक आलंय.
कशाला टच करते स्क्रीन?
स्क्रीनला टच करू.
आले का?
हा, आता आलं व्हाईट.
आले का नाही?
स्क्रीन.
आले का नाही व्हिडिओ?
आले आले.
ಫ್ರೆಂಡ್ಸ್ ನೋಡ್ರಿ, ಇವಾಗ ಗ್ಯಾಲರಿ ಒಳಗೆ ಕುತ್ಕೊಂಡು ನಮ್ಮ ಚೋಟಿ ಉಗುರು ಭಾಳ ಉದ್ದು ಬಂದಿದ್ದಾವ ಅಂತೇಳಿ ಕೆಸಿ ಹಾಕಿ ಅಲ್ಲಿಲ್ಲೇ ಕಟ್ಕೊಂಡು ಹತ್ತಿದ್ದಳ್ರಿ. ಅದಕ್ಕಂತೇಳಿ ಮತ್ತು ಈಗ ನಾನು ಕೂಡ ಉಗುರು ಕಟ್ ಮಾಡ್ಕೋತ ಗ್ಯಾಲರಿ ಒಳಗೆ ಕೂತೀನಿ ನೋಡ್ರಿ. ಆರಾಮ್ ಶಿಡಿ ಆಕಿನ ಮಾತು ಕೇಳಕ್ಕೆ ಭಾಳ ಖುಷಿ ಅಂತ ಕೇಸ್ ಅಂತ ಅನಿಸ್ತದ್ರಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗನೆ ನೋಡ್ರಿ, ಸಣ್ಣ ರವೆ, ಸಣ್ಣ ರವೆ ಖಾಲಿ ಆಗಿದ್ದು ರೀ. ಡಬ್ಬಿನ ತಿಕ್ಕಕ್ಕೆ ಹಾಕಿದ್ದೆ, ಹುಡುಗರು ಡಬ್ಬಿ ತಿಕ್ಕ್ಯಾವು, ಸ್ವಲ್ಪ ಹಸಿ ಹಸಿ ಇತ್ತು, ಫುಲ್ ಒಣಗೈತಿ. ಈಗ ಮತ್ತೊಂದು ಸರಿ ಒರೆಸಿ ರವೆ ಹಾಕಿ ಇಟ್ಬಿಡ್ತೀನಿ ನೋಡ್ರಿ. ಡಬ್ಬಿಗಳು ಹೆಂಗೆ ಹೆಂಗೆ ಕಿರಾಣಿ ಖಾಲಿ ಆಗ್ತಾವಲ್ಲ ಹಂಗೆ ತಿಕ್ಕಿನೇ ಮತ್ತೊಳ್ಳಿ ನಾನು ಹಾಕಿಟ್ಬಿಡ್ತೀನಿ. ಅಂದ್ರೆ ನಮಗೂ ಒಂಥರ ಚೆನ್ನಾಗಂತ ಅನ್ನಿಸ್ತೈತಿ. ವಾತಾವರಣ ಫುಲ್ ಈಗ ಸದ್ಯಕ್ಕೆ ಮಾಡಾಯ್ತು ನೋಡ್ರಿ. ಆಗ ಸ್ವಲ್ಪ ಬಿಸಿಲು ಬಿಸಿಲು ಅಂತ ಅನ್ಸಕತ್ತಿತ್ತು. ಸ್ವಲ್ಪ ಚಂದ ನುರ್ತಂಡಿ ಜಾಡು ಸಾಕ್ರಿ ಬಾಗು. ಭಾಗ್ಯ, ಏ ಬಾಗು, ಇಲ್ಲೇ ಗ್ಯಾಲರಿಯಾಗ ಅದಾರ, ಈಗ ಒದ್ರಾಕತ್ತೀನಿ, ಕೆಲಸ ಮಕ್ಳಿಗೆ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಯಾಕೋ ಕೆಲಸ ನಡ್ದೈತಿ, ಅದಿಷ್ಟು ಅವಾಜಿಗೆ ಕೇಳಿಸ್ಲಿಕ್ಕಿಲ್ಲ ನೋಡಿ. ಈ ಥರ ತುಂಬಿಟ್ಬಿಡ್ತೀನಿ. ಇದು ರವಾ ರೀ, ಸಣ್ಣ ರವಾ. ಏ ಚೋಟ್ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ಭಾಳ ಚುರುಕ್ ನೋಡ್ರಿ ನಮ್ಮ ಮನೆಯೊಳಗೆ. ಸೊ ಫ್ರೆಂಡ್ಸ, ಈ ಸದ್ಯಕ್ಕೆ ಏನಾದರೂ ಅಡ್ಗೆ ಮಾಡ್ಬೇಕು. ಸೊ ಅಡ್ಗೆ ಮಾಡ್ತೀನಿ, ಬಾಂಡೆ ಒಗೆಣ ಚಿಂತಿಲ್ಲ. ನಮ್ಮ ಭಾಗ್ಯ ಸ್ನೇಹ ಇಬ್ರು ಕುಡ್ಕೊಂಡು ಮಾಡ್ತಾರ್ರಿ. ಅದಕ್ಕೆ ನೀ ಸದ್ಯಕ್ಕೆ ಟೆನ್ಷನ್ ತೊಗೊಳೋ ಅವಶ್ಯಕತೆನೇ ಇಲ್ಲ. ಅಡ್ಗೆನೂ ಏನಾದರೂ ಒಂದೊಂದು ನಮ್ಮ ಬಾಗು ಮಾಡ್ತಾಳ. ಸೃಷ್ಟಿ ಅಂತೂ ಎಲ್ಲ ಥರದೊಂದನು ಮಾಡ್ತಿರ್ತಾಳ್ರಿ. ಭಾಗ್ಯಂದು ಒಂಥರ ಕೆಲ್ಸದ್ದು ಹದ ಬೇರೆ ಆದ್ರೆ ಸೃಷ್ಟಿದು ಒಂಥರ ಕೆಲ್ಸದ ಹದ ಬೇರೆ ರೀ. ಆ್ಯಕ್ಚುಲಿ ಜಾಸ್ತಿ ಮನೆಯೊಳಗೆ ಕೆಲಸ ವಜನೆ ಆಗೋದಂತಂದ್ರೆ ನಮ್ಮ ಭಾಗ್ಯಗನೆ. ಯಾಕಂದ್ರೆ ಅವ್ರು ಇರೋದು ಹಳ್ಳ್ಯಾಗ ನೋಡ್ರಿ ಭಾಗ್ಯ ಅವರು. ಮತ್ತು ಮನ್ಯಾಗ ಅವರು ರೈತರಲ್ಲ, ಮಾಮಾರು ಹೊಲಕ್ಕೂ ಹೋಗ್ತಾರ, ಕಿರಾಣಿ ಅಂಗಡಿ ಐತೆ ಅದನ್ನು ಕೂಡ ನಡೆಸ್ತಾರ. ಹಂಗಾಗಿ ಮತ್ತು ಮನ್ಯಾಗ ಅಷ್ಟೆಲ್ಲ ದೇವನಂತ ಮನೆ ಕಸ ಒಡೆಯೋದು, ಪರ್ಶಿ ಒರ್ಸೋದು, ಮತ್ತು ಕಟ್ಗೆ ಮುರಿದಿಡೋದು, ನೀರಲ್ಲಿ ಹಾಸ್ತಾರ, ಮತ್ತು ರೊಟ್ಟಿ ಗಿಟ್ಟಿ ಎಲ್ಲ ಜಾಸ್ತಿ ಒಲೆ ಮ್ಯಾಗೆ ಮಾಡ್ತಾರ. ಬಿಸಿ ಬಿಸಿ ಅಷ್ಟೇ ಗ್ಯಾಸ್ ಮ್ಯಾಗ ಮಾಡ್ತಿರ್ತಾರ. ಹಾಗಾಗಿ ಆಕಿಗೆ ಎಲ್ಲ ದನ ಕರ ಅದ ನೋಡ್ರಿ, ಸ್ವಲ್ಪ ವಜ್ಜಾಗೋದು ಭಾಗ್ಯಗೇನಿ ಕೆಲಸ. ದಮ್ ದಮ್ಮನ ಕೆಲಸ ಭಾಳ ಮಾಡ್ತಾಳ್ರಿ ನಮ್ಮ ಭಾಗ್ಯ. ನಮ್ಮ ಸೃಷ್ಟಿದು ನಮ್ಮಂಗ ಟೆಂಪ್ರವರಿ, ಬಟ್ ಆದ್ರೂ ಎಲ್ಲೋದ್ರೂ ಆಕಿನೂ ಹೊಂದ್ಕೊಂತಾಳ್ರಿ. ಭಾಗ್ಯನು ಈಗ ಹೊಂದ್ಕೊಳಕತ್ತಾಳ. ಇಲ್ಲಿಗೆ ಬಂದಿದ್ದಕ್ಕೆ ಫಸ್ಟ್ ಟೈಮ್ ನೋಡ್ರಿ. ಯಾವಾಗೋ ಲಾಸ್ಟ್ ಬಂದಿದ್ದಳು, ನಮ್ಮ ಶಿವಣ್ಣನ ಮದುವೆಗೆ ಬಂದಿದ್ದಳ್ರಿ, ಲಾಕ್ಡೌನ್ಕಿನ್ನ ಮುಂಚೆಕಂತ ಅನ್ಕೋತೀನಿ. ಅದಾದ್ಮ್ಯಾಗ ಮತ್ತು ಈಗ ಬಂದಾರ ನೋಡ್ರಿ. ಅಂದ್ರೆ ಹೊಂದ್ಕೊಂತಾಳ್ರಿ ಫ್ರೆಂಡ್ಸ್. ನಮ್ಮ ಮನೆಗೆ ಎಲ್ಲರೂ ಎಲ್ಲೋದ್ರು ಕೂಡ ಆ ಜಾಗಕ್ಕೆ ತಕ್ಕಂಗ, ಜನಕ್ಕೆ ತಕ್ಕಂಗ ಹೊಂದ್ಕೊಳೋಂಥ ರೂಢಿ ನಮ್ಮ ಮೌನು ಇಟ್ಟಾಳ, ನಾವು ಕೂಡ ಹಾಗೇನೆ ಅದೀವಿ ಫ್ರೆಂಡ್ಸ್. ಹಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಕೊಡ್ರಿ. ಸದ್ಯಕ್ಕೆ ಅಡ್ಗೆದು ಏನಾದರೂ ವಿಚಾರ ಮಾಡಿ ಏನು ಮಾಡ್ಬೇಕಂತೇಳಿ ನೋಡ್ತೀನಿ. ಇವು ನೋಡ್ರಿ ಅಲಸಂದಿ ಕಾಳ, ಮೊನ್ನೆ ಅವ್ವ ಬರತ್ನೆ ತೊಗೊಂಬಂದಿದ್ದು ನೋಡ್ರಿ. ಅವ್ವಾಗೂ ಅವ್ರ ರಿಲೇಷನ್ದವ್ರ ಮದ್ವಿಗೆ ಹೋದಾಗ, ಅಂದ್ರೆ ಅವ್ರ ತಾಯಿ ತವ್ರ ಮನೆ ಕಡೆ, ನಮ್ಮ ತಾಯಿ ತಾಯಿಯವ್ರ ತವ್ರ ಮನೆ ಕಡೆ ಹೋದಾಗ, ಮದ್ವೆಗಂತ ಹೋದಾಗ ಕೊಟ್ಟು ಕಳ್ಸಿದ್ರು ನೋಡ್ರಿ. ಅವು ಕೊಟ್ಟು ಕಳ್ಸ್ಯಾರ, ಅವ್ವ ನನಗೆ ತಂದಿದ್ದಳು. ಮೊನ್ನೆ ಅಕ್ಕ ಅವ್ವ ಇಬ್ಬರು ಕೂಡಿ ಬಂದ್ರು ನೋಡ್ರಿ, ಅವಾಗ ತೊಗೊಂಡು ಬಂದಿದ್ರು ನೋಡ್ರಿ. ಇನ್ನೂ ಹುರಿದಿಟ್ರೆ ಕೆಡಂಗಿಲ್ಲ ರೀ, ಮತ್ತು ಹುರಿದು ಪಲ್ಯ ಮಾಡಿದ್ರೆ ಇನ್ನೂ ಟೇಸ್ಟಿ ಆಗಾಗತ್ತೆ ಅಂದಳು ಅವ್ವ. ಅದಕ್ಕಂತೇಳಿ ಕಬ್ಬಿನ ಹಂಚಿನ್ಯಾಗ ಹುರ್ದೀನಿ ರೀ. ಇನ್ನೆಲ್ಲ ತೆಗೆದು ಬಿಡ್ತೀನಿ. ಇಲ್ಲಿ ನೋಡ್ರಿ ಅಲಸಂದಿ ಕಾಳು ಮತ್ತು ಹಂಗನೇ ಇದು ನೋಡ್ರಿ, ಏನಂತಾರಪ್ಪ ಪಟಕಂತ ತಲೆಯಾಗ ಬರಂಗಿಲ್ಲ ನೋಡ್ರಿ. ಇದ್ರಪ್ಪ ಯವ್ವ ಫ್ರೆಂಡ್ಸ, ನಿಮ್ಗೆ ತಲೆ ಬಂದ್ರೆ ಕಮೆಂಟ್ ಮಾಡ್ರಿ. ನನಗೆ ಯಾಕೋ ಇದು ಪಟಕಂತ ತಲೆಯಾಗ ಬರಲಾಗೈತ್ರಿ. ಅಗಸಿ ಅಲ್ಲಿ ಏನಂತಾರೆ ಗುಳೇಳು, ಗುಳೇರು ಸಾರಿ, ಕಾರೇಳು ಗುರೇಳು ಅಂತ ಕರಿತಾರೆ ನೋಡ್ರಿ. ಬಾಯಾಗ ಇರ್ತೈತಿ, ಪಟಕನಂಗೆ ಹೇಳಕ್ಕೆ ಬಂತು ತಲೆಗೆ ಬರಂಗಿಲ್ಲ ನೋಡ್ರಿ. ಏನು ಮಾಡ್ತೀರಿ, ಒಂದು ಹಂಚಿನ ಮ್ಯಾಗ ಹೆಂಗ್ರು ಬಿಸಿ ಆಗಿತ್ತಲ್ಲ, ಹಂಗಾಗಿ ಮತ್ತೆರಡು ಕೂಡ ಈಗ ಹುರ್ದಿ ನೋಡ್ರಿ ಫ್ರೆಂಡ್ಸ್. ಹುರಿದಿಟ್ಬಿಟ್ರೆ ನಮ್ಗೆ ಒಮ್ಮೆ ಇದು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಂಥರ ಸ್ಮೆಲ್ ಬರ್ತೈತಿ ರೀ ಫ್ರೆಂಡ್ಸ್, ಕೌಟು ಸ್ಮೆಲ್ ಬರ್ತೈತಿ. ನಮ್ಗೆ ಎಷ್ಟೆಷ್ಟು ಬೇಕು ಸ್ವಲ್ಪ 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 ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗ ಅಷ್ಟು ಒಮ್ಮೆ ಹುರಿದು ಬಿಟ್ಟಿನಿ. ಈಗ ಬೇಕಾದಾಗ ಬೇಕಾದಾಗ ಇಷ್ಟು ಪಟಕನೆ ಮಿಕ್ಸಿ ಹಾಕೊಳಕ್ಕೆ ನಡಿತೈತಿ ನೋಡ್ರಿ. ಈಗ ಇವನು ಆಯ್ತು ರೀ, ಈ ಥರ ಹುರಿದಿಟ್ರೆ ಇವನು ಕೆಡಂಗಿಲ್ಲ ಫ್ರೆಂಡ್ಸ. ಇದು ನೋಡ್ರಿ ಲಿಫ್ಟಿನ ಬಾಜಿಕಿನ ಅಂಟಿ ಅದಾರಲ್ಲ ಅವ್ರದ್ದು ಇದು ಹುಟ್ಟು. ಮೊನ್ನೆ ಹಪ್ಪಳ ಮಾಡತ್ನೆ ತೊಗೊಂಬಂದಿದ್ದೆ. ಕುರುಡಿಗೆ ಒಂದು ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡೆ, ಬಟ್ ಈ ಸದ್ಯಕ್ಕೇನು ಆಗಂಗಿಲ್ಲ ರೀ. ಅದಕ್ಕಂತೇಳಿ ಈಗ ಅಲ್ಲಿ ಕೊಟ್ಟು ಬರ್ತೀನಿ. ಶರಮಯ್ಯ ನೋಡ್ರಿ, ಕಿಟಕಿಯಾಗ ನೋಡತ್ತೀನಿ, ಇಲ್ಲೇ ಕಿಂಡ್ಯಾಗ ಪಿಳಿ ಪಿಳಿ ಬಿಡತ್ತ ಕಣ್ಣು. ಇದು ಕೊಟ್ಟು ಬರ್ತೀನಿ ರೀ. ಬನ್ನಿಯಪ್ಪ ನಿಂದ್ರು. ಯಾಕೋ ಯಾಕೆ ಒದ್ರಕತ್ತಿ?
ಮಾ.
ಹ್ಞೂ.
आवी एका डोळ्याने सगळं बघत होती.
ಏನ?
आवी एका डोळ्याने सगळं बघत होती.
ಪಿರದಿನೇ ಪಿರದಿ ಸದ್ಯಕ್ಕೆ.
ಈಗ ನನ್ನ ಮೊಬೈಲಲ್ಲಿ ಐತಿ ಹೇಳು.
ಅಕ್ಕ ಬಾಬಾ ನೋಡಕ್ಕ.
ಎಷ್ಟೊತ್ತನ ಹಂಗೆ ಮಾಡಿದ್ರಲ್ಲ.
ಏನು ಮಾಡಿದ್ರು ಅವರು? ಅಣ್ಣ, ನೀ ಜಕ ಮಾಡಲ್ಲ ನೀವತ್ತು? ನೀ ಎಂತ ಮೋಸ ಮಾಡ್ದೇವ, ನೀ ದಿನ ಅವನಿಗೆ ತೊಳಸ್ತಿದ್ದಿ, ತೊಳಸ್ಬೇಕಿಲ್ಲ ಇವತ್ತು.
ಹೋಗ್ಬೇಕಿಲ್ಲ.
ಈಗ ತೊಳಸ್ತಾಳ ಪಿಲ್ಲೆ.
ಎಲ್ಲ ನೆಟ್ ಕಲಾಸ ಮಾಡಿ ಬರೇ ನಮ್ಮವ್ ನೋಡ್ಬಿಟ್ಲು, ನಮ್ಮವ್ ನೋಡ್ಬಿಟ್ಲು ಅಂತಾರೆ. ಇಲ್ಲಿ ಎಲ್ಲ ಕಲಾಸ ಮಾಡ್ಯಾರ ಇಲ್ಲಿ ಈಗ.
ನೆಟ್ ಪೂರ ಕಲಾಸ ಎಲ್ಲ ಹೋಗೇ ಬಿಟ್ಟೈತ್ಯಾ?
ಆ ಮಮ್ಮಿ.
ಯಾರು ನೋಡ್ಯಾರ?
ಬಾಗು ಅಕ್ಕ.
ಇಲ್ಲೇ.
ಆಕಿ ಹೇಳ್ತಾಳೆ ನಿಂದ್ರ ನೋಡಲ್ಲ, ಎಣಿ ಹೆಂಗೆ ಇದು ಮಾಡ್ಕೊಳಕತ್ತಾಳ.
ಆ ನಾ ಇಲ್ಲ.
ನೀನು ಒಟ್ಟ ನೋಡೇ ಇಲ್ಲನ? ನೀನು ಕೊಟ್ಟೇ ಇಲ್ಲ ಅವರು. ಅಯ್ಯೋ ಬಾಯಿ, ಸೊಂಡಿ, ಕಣ್ಣ, ಮೂಗ.
ಮಲಾಬಿ.
ನಿನಗ ಎಲ್ಲ ಯಾರು ನೋಡ್ಯಾರ ಕರೆ ಹೇಳಿ ಕರೆಕ್ಟ್.
ಬಾಗು ಅಕ್ಕ.
ಈ ಫೋನ್ ಯಾರು ಹೋದ್ರು? ಇಲ್ಲಿ ಮುಚ್ಚಿಟ್ಟಿದ್ನಲ್ಲ ನಾನು.
ಇಕ್ಕಿ ಇಲ್ಲ.
ಹ್ಞೂ.
ಚೋಟಿ ಚೌಕ ತಗೊಂಡು ಫೋನ್ ನೋಡಕತ್ತಾರ. ಅವಾಗ ಇಲ್ಲಿ ಇಟ್ಟಿದ್ದೆಲ್ಲ ಇಲ್ಲಿ ತಗೊಂಡು ಹೋಗ್ಯಾರ.
ಹೌದು, ಇಲ್ಲಿಂದ ಯಾರು ಹೋದ್ರು? ನಾ ಮುಚ್ಚಿಟ್ಟಿದ್ನಲ್ಲ, ಯಾರು ಹೋದ್ರಲ್ಲ?
ಇಲ್ಲಿ ಸ್ವಲ್ಪ ಕಾಣಿಸ್ತಿತ್ತು, ಮತ್ತ್ ತಗೊಂಡು ಹೋದ್ರು.
ಇಲ್ಲಿ ಸ್ವಲ್ಪ ಕಾಣಿಸ್ತಿತ್ತು, ನೀನ ಹೋದಿ ಇಲ್ಲ? ಯಾರು ಹೋದ್ರು ಪಲ್ಲೆ? ಈಕಿನ ಹೌದಿಲ್ಲ.
ಆಯಿ ಬಾಗಕ್ಕ ಕಂಡೈತಿ, ಇಲ್ಲಿ ಬಂದು ತಗೊಂಡು ಹೋದ್ಲ ಹೊರಗೆ.
ಈಗೆಲ್ಲ ನೆಟ್ ಕಲಾಸ ಮಾಡಿರಲ್ಲ, ನಾ ಏನು ನೋಡ್ಬೇಕು ಈಗ? ನಂದು ಏನೈತೆ ತೆಗದ?
ನಿದ್ದೆ ಆಗತ್ತಲ್ಲ ಅಮ್ಮನ ನೆಟ್ಟಾಗೈತಿ ಈಗ, ಅಮ್ಮಗೆ ಬ್ಯಾಸರ ಆಗತ್ತೆ ಈಗ.
ಈಗ ಈಗ
ಹ್ಞೂ.
ಹಾಕಿಸ್ಕೊಡ್ರಿ, ಹಾಕ್ಸ್ಕೊಂಬರ್ತೀಯ ನೆಟ್? ಎಲ್ಲಿ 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 ಹೋಗು, ಯಾರ ತಲೆ ಹಾಕ್ಸ್ಕೊಂಬರ್ತಿ? ಹಾಕ್ಸ್ಕೊಂಬ, ನೆಟ್ ಹಾಕ್ಸ್ಕೊಂಬ.
ಏ, ಅಮ್ಮನ ನೆಟ್ ಎಲ್ಲ ಕಲಾಸ್ ಮಾಡಿರ ಇಬ್ರು ಕುಡ್ಕೊಂಡ್ ನೀವು.
ಏ, ನಾ ಹೋಮ್ವರ್ಕ್ ಮಾಡತ್ತೀನಿ.
ಅವರು ಇಲ್ಲ ಅಂತಾರ. ಚೋಟಿ, ನೀನೇ ಮಾಡಿದಿ ಕಾರ್ಬಾರ್ ಇದನ್ನ.
ನೀನೇ.
ಹುಡುಗರು ಒಗ್ಯಾಣ ಹೋಗೋದು ಹಾಕ್ಯಾರ್ರಿ, ಒಂದ್ರ ಮ್ಯಾಗ ಒಂದ್ ಹಾಕ್ಯಾರ. ಇಲ್ಲಿ ಸೀರೆ ಹಾಕ್ತಾರಂತಿನ, ಸೀರೆ ಹಾಕಕ್ಕೆ ಇನ್ನ ಟೈಮ್ ಐತಿ, ಆಮೇಲೆ ಒಂದ ಹಾಕಕ್ ಬರ್ತಾವ ಅಂದಿನಿ. ಇವು ಮಾಡಾಗಿದ್ದಕ್ಕೆ ಒಣಗದ ಇಲ್ರಿ ಅರಿವಿ, ಅದಕ್ಕೆ ಸ್ವಲ್ಪ ಆದಷ್ಟು ಲಗುಟ ಒಣಗಿಸಿದ್ರೆ ಆಯ್ತು ಅಂತೇಳಿ. ಯವು ಮಾವಿನಕಾಯಿ ದಿನ ಹಂಗ ಐತಲ್ಲ ಬಂಡಿ
बराबर से मैंने शुरू किया था।
ನೋಡ್ರಿ. ಬ್ಯಾಸ್ಗಿತ್ತು, ಯಾವಾಗ ಬೇಕು ಅವಾಗ ಒಗಿತಿದ್ವಿ. ಈಗ ಸ್ವಲ್ಪ ಮಾಡಾಗಿದ್ಕ ಎರಡ ದಿನ ವಾತಾವರಣ ಚೇಂಜ್ ಆಗಿದ್ಕ ನೋಡ್ರಿ ಹೆಂಗಾಗುತ್ತೆ ಜೀವ.
बुधवार का
ಯಾವಾಗೊಮ್ಮೆ ಕೆಲಸ ಮಾಡಿ ಒಗ್ಯಾಣ ಹೋಗುದು, ಒಣಗಿಸ್ಕೊಂಡು ಕುಂದಿರ್ತೀವಪ್ಪ ಅನ್ನಂಗೆ ಆಗೈತೆ ನೋಡ್ರಿ.
और यह बुधवार का मराठी, हिंदी।
ಸ್ವಲ್ಪ ಇದು ನೀರು ಇಂಬರ್ದಂಗೆ ಆಗ್ಯಾವ್ರಿ, ಒಣಗ್ತಾವ ಲಘು ಲಘು.
ओ ತಗು ತಗು
ನೆಲಕ್ಕ ನೆಲಕ್ಕಿಲ್ಲವ ಏನು ನೋಡು.
ಅಜಾತಕ ನೋಡಿ ಯಾರವ.
ಓಕೆ ಫ್ರೆಂಡ್ಸ, ಬರ್ರಿ ಈಗ ಅಡ್ಗೆ ಮನ್ಯಾಗ ಹೋಗೋಣ.
ಓಕೆ ಓಕೆ ಫ್ರೆಂಡ್ಸ್, ಈಗ ಅಡುಗೆ ಮನೆಗೆ ಹೋಗೋಣ.
ಅಡ್ಗೆ ಮನೆಗೆ ಹೋಗೋಣ ಹೋಗೋಣ. ಅವ್ವ, ಸಿಟ್ಟಿ ಬಿಡ್ತು ಕುಕ್ಕರ್. ಏ ಚೋಟಿ, ಈ ಕಡೆ ಬಾ, ಅಡ್ಗೆ ಮನೆಗೆ ಹೋಗ್ಬೇಡ.
ಒನ್ ಸಿಟಿ.
ಬಂದ್ ಮೇಡಮ್. ಒಟ್ಟ ವಿಡಿಯೋದಾಗ ಚೋಟಿದಾರಿ ಹವಾ ಈ ಸದ್ಯಕ್ಕೆ, ಹೌದಿಲ್ಲ ಚೋಟು? ನಿಂದ ಇಲ್ಲಿ ಸದ್ಯಕ್ಕೆ ಹವಾ ವಿಡಿಯೋದಾಗ. ಹ್ಞೂ ಅಂತ ನೋಡ್ರಿ. ಯಾಕ?
ಬಿಡು ಬಿಡು, ಬೇಡ ಬೇಡ, ಸುಮ್ ಕುಂದ್ರು.
ಚುಟ್ಟಿನಿ ಹೋಗು ಸೋಪು ಒಳಗೋಗ.
ಅಲ್ಲಿ ಬಾತ್ಗಳು ನೋಡ್ರಿ ಫ್ರೆಂಡ್ಸ, ಇಲ್ಲಿ ಬಂದಾಗಿಂದ ಎರಡು ಮೂರು ಎರಡು ಮೂರು ಎರಡು ಮೂರು ತತ್ತಿ ಹಿಡ್ದ ಹಿಡ್ದ ಮರಿ ತೆಗೆದ ತೆಗೆದ ನೋಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ,
ಕಾಣ್ಸಕತ್ತಿಲ್ಲ ನಿಮ್ಗೆ ಅದು ಸದ್ಯಕ್ಕೆ ಯಾಕೋ ಬ್ಲ್ಯಾಕ್ ಅಂತ ಅನ್ಸಕತ್ತದ್ರಿ.
ನಾ ಒಂದ್ ನಿಮಿಷ,
ಆ ಕಡೆಗೆ ಎಲ್ಲರೇ ಹೋಗಿ ನಿಂತ್ರ ಚೆನ್ನಾಗಿ ಕಾಣಿಸ್ತದ್ರಿ. ಯಾವಾಗಾರ ಅಲ್ಲಿ ಹೋದ್ನಿ ಅಂದ್ರೆ ಅಂಟಿ ಬಲ್ಯಾಕ ವಿಡಿಯೋ ಮಾಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷದಾಗ.
ಈ ಕಡೆಗೆ ಕಾಳನ್ನು ಕುದಿಯಕ್ಕೆ ಇಟ್ಟು ನೋಡ್ರಿ, ನೀರು ಹೆಂಗೆ ಸಿಡ್ದಾವ ಒಂದಿಷ್ಟು, ಅವು ಇದನ್ನು ಹಾಗೆ ಸಿಡ್ದಾವ್ರಿ ಹುರಿದಿದ್ನೆಲ್ಲ ಆಗಲೇ. ಹಂಗೆ ಈ ಕಡೆ ಅನ್ನಕ್ಕೆ ಇಟ್ಟು ನೋಡ್ರಿ. ಈ ಮಂದಿ ಇದೀವಿ, ಇಟ್ಟು ಬಗಣ್ಯಾಗ ಅನ್ನ ಮಾಡಿದ್ರೆ ಇನ್ನೂ ಉಳಿತೈತೆ ನೋಡ್ರಿ. ನಾವು ಸಣ್ಣವ್ರಿದ್ದಾಗ ಒಂದು ಲೊಟ್ಟ ಬಗಣಿ ಅನ್ನ ಮಾಡ್ತಿದ್ಲಮ್ಮ, ಒಂದು ಟೈಮಿಗೆ 1 ಕಿಲೋ ಒಮ್ಮೊಮ್ಮೆ ಸಾಲ್ತಿದ್ದಿಲ್ಲ ಅಂತ. ಈ ಸದ್ಯಕ್ಕೆ ಇಟ್ಟಿಟ ಮಾಡ್ತೀವಂದ್ರೂ ನಾವು ಇನ್ನೂ ಉಳಿತೈತೆ ಉಳಿತೈತೆ ನೋಡ್ರಿ ಫ್ರೆಂಡ್ಸ್. ಮೊನ್ನೆ ಎಷ್ಟಕ್ಕೊಂದು ಮಂದಿ ಅದಾರ ಅಂತೇಳಿ ಮಾಡಿ ಮಾಡಿ ಮರುದಿನ ಉಂಡಿ ನೋಡ್ರಿ. ಒಟ್ಟೆ ಯಾಕೆ ಬ್ಯಾಸ್ಗಿನ ಐತ್ರಿ, ಅದು ಇದು ಏನಾದ್ರು ತಿಂತಾರೆ ಹುಡುಗರು, ಹಂಗಾಗಿ ಊಟನ ಜಾಸ್ತಿ ಕಿತ್ತಂಗಿಲ್ಲ ನೋಡ್ರಿ. ನಾವು ಮನುಷ್ಯರಿಗೆ ತಕ್ಕಂಗೆ ಅಡಿಗೆ ಕಿತ್ತಲ್ಲ ಮನ್ಯಾಗ, ಏನು ಮಾಡ್ತೀರಿ? ಮತ್ತು ಮಾಡಿದ್ರೆ ಹಂಗೆ, ಮಾಡೋದು ಬಿಟ್ರು ಒಂಥರ ಹೆಂಗೆ ಮಾಡ್ತೀರಿ ನೋಡ್ರಿ ಫ್ರೆಂಡ್ಸ. ಒಟ್ಟು ಆಡ ನದಿ ಬೀಳ್ತಾವ್ರಿ, ಇದು ಅದು ಏನಾದರೂ ಒಂದು ಸ್ವಲ್ಪ ತಿಂದ ಅಂದ್ರೆ ಹುಡುಗರು ಹರಿದಾಡಿ ಊಟನೇ ಮಾಡಂಗಿಲ್ಲ ನೋಡ್ರಿ. ನಾ ಲಾಸ್ಟ್ ವಿಡಿಯೋದೊಳಗೆ ನಿಮ್ಗೆ ತೋರಿಸಿದ್ದೀನಿ ರೀ, ಕುದಿಯೋ ಕುದಿಯೋ ಬಿಸಿ ನೀರಿನೊಳಗೆ ಇವನ್ನ ಮೆಣಸಿನ್ಕಾಯಿನ ಹಾಕಿದ್ನ್ಯಾ. ಇದು ಒಂದು ಯಾಕೋ ಮ್ಯಾಗ ತೇಲೈತಿ, ಇದು ಒಂದು ಚೆನ್ನಾಗಿ ನೆಂದಿಲ್ಲ ನೋಡ್ರಿ. ಉಳ್ದು ಎಲ್ಲ ಮಸ್ತಾಗಿ ಈ ಥರ ನೆಂದಾವು, ಕಲರ್ ಚೇಂಜ್ ಆಗ್ಬಿಟ್ಟೈತೆ ಆಲ್ರೆಡಿ. ಮುರಿಗಿದು ಈ ಥರ ಪ್ಲೇನ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಈ ಚಟ್ನಿನ ಮಾಡ್ತೀನಿ ನಾನು. ಆ ಮೆಣಸಿನ್ಕಾಯಿ ತುಂಬೇನದ ನೋಡ್ರಿ, ಸೈಡಿಗೆ ತೆಗೆದು ಇಟ್ಕೊಂಡೆ ನಾನೀಗ. ಈಗ ಇದಕ್ಕೆ ಉಪ್ಪು ಹಾಕೋಣ, ಉಪ್ಪು ಹಾಕೊಂಬಂತ್ರಿ ಮೆಣಸಿನ್ಕಾಯಿ. ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕೊಮ್ಮ. ನನಗೆ ಒಮ್ಮೆ ಹಾಕಿದ್ರೆ ಗೊತ್ತಾಗಲ್ರಿ ಅಳತಿ, ಒಂದು 2-3 ಸರಿ ಇಟ್ಟು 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 ಉಪ್ಪು ಹಾಕ್ತೀನಿ ನಾನು ನೋಡ್ರಿ. ಸದ್ಯಕ್ಕೆ ಉಪ್ಪು ಹಾಕಿ ಸ್ವಲ್ಪ ಇದನ್ನ ಮಿಕ್ಸಿ ಮಾಡ್ಕೊಳಮ್ ನೋಡ್ರಿ. ಈ ಸದ್ಯಕ್ಕಿದು ಮಿಕ್ಸಿ ಆಯಿತು. ಕೆಂಪು ಚಟ್ನಿನ ಮೊನ್ನೆ ಒಬ್ರು ಸಿಸ್ಟರು ಮಾಡಿ ತೋರ್ಸಂತ ಹೇಳಿದ್ರಿ, ಅದಕ್ಕಂತೆ ಮಾಡಾಕತ್ತೀನಿ. ಈಗ ಇದಕ್ಕೆ ಬೆಲ್ಲ ಹಾಕೋಣಂತ ನೋಡ್ರಿ. ಬೆಲ್ಲ ಹಾಕೊಂಡಷ್ಟು ಟೇಸ್ಟ್ ಬರ್ತೈತ್ರಿ ಇದು. ಇದಕ್ಕೆ ಇಷ್ಟು ಬೆಲ್ಲ ಹಾಕೋಣಮಂತ. ಉಪ್ಪಂತ್ರ ಹಾಕಿನಿ. ಅದ್ರ ಜೊತೆಗೆ ಜೀರಿಗೆ ಒಂದು ಚಮಚದಷ್ಟು ಜೀರಿಗೆ ಹಾಕೋತೀನಿ ರೀ ನಾನು. ಅಳತಿ ಮ್ಯಾಗ ಹಾಕೊಳಂಗಿಲ್ಲ, ಬಟ್ ಕೈ ಅಳತಿ ಮ್ಯಾಗನೇ ಹಾಕೊಂಡ್ಬಿಡ್ತೀನಿ ನಾನು ನೋಡ್ರಿ. ಜೀರಿಗೆ ಅದಾದ್ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕೊಂಡು ಮಿಕ್ಸಿ ಮಾಡಮ್.
ಸ್ವಲ್ಪ ಮಿಕ್ಸಿನ ಹಿಂಗ್ ಬಂದು ಚಲೋ ಮಾಡ್ಬೇಕ್ರಿ ಫ್ರೆಂಡ್ಸ್. ಒಂದ್ ನಾಲ್ಕೈದು ಸರಿ ಬಂದು ಚಲೋ ಮಾಡಿ ಪೂರಾ ಸಣ್ಣ ಮಾಡ್ಬೇಕು. ಇದು ಸಣ್ಣ ಆಯ್ತು ನೋಡ್ರಿ. ಬಾಬು, ಸ್ವಲ್ಪ ನೋಡು, ಕೈ ಟೇಸ್ಟ್ ನೋಡು. ಏನು ಕಮ್ಮಾಗೈತಿ?
ಎಲ್ಲ ಬರೋಬ್ಬರಿ ಐತಿ.
ಬೆಲ್ಲ ಹಾಕ್ಲ ಏನೋ ಸ್ವಲ್ಪ? ನಿಂದ್ರಿ, ನಮ್ಮ ಅವನ್ ಕೇಳ ಬರ್ತೀನಿ, ನಿಂದ್ರಿ, ಕಟ್ ಮಾಡಿ.
ಮಾಡೀನಿ.
ಮಾಡಿ ನೋಡ್ರಿ, ಇನ್ನೊಂದ್ ಸ್ವಲ್ಪ ಸಣ್ಣ ಮಾಡ್ತೀನಿ ರೀ. ಅವು ಬೀಜ ಅದಾವಲ್ಲ, ಸ್ವಲ್ಪ ಸಣ್ಣ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ಇನ್ನೊಂದು ನಾಲ್ಕೈದು ಸುತ್ತ ಹಾಕಮ್ಮಂತ. ತೀರಾ ಸಣ್ಣ ಆಗ್ಬಾರ್ದ್ರಿ, ತೀರಾ ಸಣ್ಣ ಆದ್ರೂ ಟೇಸ್ಟ್ ಹೋಗ್ಬಿಡ್ತೈತಿ. ಒಂಚೂರು ಒಂಚೂರು ತರಿತರಿ, ಭಾಳ ಇಲ್ಲ, ಸ್ವಲ್ಪ ಸ್ವಲ್ಪ ತರಿತರಿ ಆಗಿರ್ಬೇಕು. ಇದಕ್ಕ ಹುಳಿಗ್ರಿ, ಹುಳಿಗೆ ಏನೈತಿ, ಒಂದ್ ಲಿಂಬೆಹಣ್ಣು. ಹುಳಿಗೆ ಲಿಂಬೆಹಣ್ಣರ ಹಾಕ್ಬೋದು, ಹುಂಚೆ ಹಣ್ಣರ ಹಾಕ್ಬೋದು ನೋಡ್ರಿ. ಹುಂಚೆ ಹಣ್ಣು ಹಾಕ್ಬೇಕಂದ್ರ ಒಂದ್ ಸ್ವಲ್ಪ ಹೊತ್ತು ನೀರಿನ ನೆನೆ ಇಟ್ಟು, ನಾವೇನ್ ಬೆಳ್ಳುಳ್ಳಿ ಬೆಲ್ಲ ಎಲ್ಲ ಹಾಕ್ತಿವಲ್ಲ, ಅವಾಗನೇ ಹಾಕೊಂಡ್ಬಿಡ್ಬೇಕು ನೋಡ್ರಿ.
ನಾ ಬ್ಯಾರೆ ಸಾಲಿ ಬರ್ತೀನಿ. ಅವ ಅಲ್ಲಿ ಹೋಗ್ಬೇಕು, ನೀ ಬ್ಯಾರೆ ಸಾಲಿ ಗಾಡಿ ಹೋಗಿ ಮುಚ್ಚಬೇಕು. ಮತ್ತೆ
ಬೀಜ ತೆಗಿತೀನಿ, ಒಂದ್ ಅರ್ಧ ಹೋಳು ಲಿಂಬೆಹಣ್ಣು ಹಾಕೋಣ. ಅಂದ್ರೆ ಇದು ಹೊರಗಡೆ ಇಟ್ರು ಏನಾಗಂಗಿಲ್ರಿ, ಕೆಡಂಗಿಲ್ಲ. ಎಲ್ಲಿಗಾರ ಪ್ರವಾಸಕ್ಕ ಅದಕ್ಕ ಹೋಗೋರು ಈ ತರ ಕೆಂಪು ಚಟ್ನಿ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ಇದಕ್ಕೆ ಯಾಕ ಸ್ವಲ್ಪ ರಸ ಕಡಿಮೆ ಐತಿ, ಇದನ್ನೊಂದು ಅರ್ಧ ಹಾಕೊಂಡ ಬಿಡಮಂತ. ಕಣ್ಣಿ ಸಿಡಿತ್ ನೋಡ್ರಿ ಬೀಜ ತೆಗಿಯಕ್ ಹೋಗಿ. ಮಸ್ತ್ ಟೇಸ್ಟಿ ಆಗಿರುತ್ತೆ ಇದು. ಮೊನ್ನೆ ಒಬ್ರು ವಿಡಿಯೋದಾಗ ನೋಡಿ ನಮಗ ತಿನ್ಬೇಕನ್ಸತ್ತದ್ರಿ ಸಿಸ್ಟರ್, ಪ್ಲೀಸ್ ಮಾಡಿ ತೋರಿಸ್ರಿ ಅಂತ ಹೇಳ್ಯಾರ. ಏನಮ್ಮ?
ಅವಿच पूर्ण मोबाईलाचं साऊंड येईना काय पण.
ಯಾಕ?
बंद झाला किती पण ठेवलं.
ದಮ್ ನೋಡೋಣ, ಒಂದ್ ಸ್ವಲ್ಪ ನೋಡ್ತೀನಿ. ಏನಾರ ಮಾಡಿರಿ ನೀವು ಮೊಬೈಲ್ ಕೈಯಾಗ ತಗೊಂಡು ಗಜ್ಜ ಹಾಕ್ತಾವಡಿ ಕ್ಯಾರಮ್ಮ.
मी घेतलेच नाही ते.
ಮೊದ್ಲ ನಮ್ಮ ಮೊಬೈಲ್ ಅಂದ್ರ ಅಟ್ಟ ಜೂರಿ. ಅಮ್ಮ ಕಾಣಕತೈತಿ?
ಹ್ಞೂ.
ಹ್ಮ್.
ಹ್ಞೂ.
ನೋಡ್ರಿ, ಈಗ ಸದ್ಯಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಮಂತ್ರಿ.
ಆಮೇಲೆ ಬಂದ್ ಮಾಡ್ರಿ.
ಬರೇ ಇದು ಏನಂದ್ರ ಹುಳಿ ಪೂರ್ತಕ ಮಿಕ್ಸಿ ಮಾಡಮಂತ್ರಿ. ನಮ್ಗೆ ಎಷ್ಟು ಅನ್ಬೇಕು ಅಷ್ಟು ಆಗೈತಿ. ಇದು ಹುಳಿ ಏನೈತಲ್ಲ ರಸ ರಸ ಅಷ್ಟೇ ಮಿಕ್ಸ್ ಆಗ್ಬೇಕು ನಮಗೆ ಈಗ ಎಲ್ಲಾದ್ರೂ ಕೂಡ ಅಷ್ಟೇ. ಎಷ್ಟು ಕಲರ್ಫುಲ್ ಆಗಿ ಬಂದೈತಿ ನೋಡ್ರಿ. ಇದಕ್ಕೆ ಬೇಕಾದ್ರೆ ನೀವು ಒಂದ್ ಸ್ವಲ್ಪ ಎಣ್ಣೆ ಒಳಗ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟು ಇಡ್ಬೋದು, ಹಿಂಗೇನು ತಿನ್ಬೋದು, ಮಸ್ತ್ ಆಗತ್ರಿ. ಇದು ಒಂದು 7-8 ದಿನ ಇಟ್ರೆ ಆರಾಮ್ಸೆ ತಿನ್ಬೋದು. ಹೊರಗಡೆನೆ ಇಡ್ಬೋದು. ಒಳಗಡೆ ಇಟ್ರೆ ಇನ್ನ ಟೇಸ್ಟ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಒಳಗಡೆ ಇಟ್ರೆ ಗಟ್ಟಿ ಗಟ್ಟಿ ಥರ ಆಗ್ಬಿಡ್ತ್ರಿ. ಮತ್ತು ಈಗ ಇಟ್ಕೊಂಡ್ ತಿನ್ನೋರು ಫ್ರಿಜ್ನಾಗ ಇಡ್ಬೋದು, ಇಲ್ಲ ಹೊರಗಡೆನೇ ಇಟ್ರು ಕೂಡ ಏನಾಗಂಗಿಲ್ಲ. ಇದು 8-10 ದಿನನೂ ಆರಾಮ್ಸೆ ಉಣ್ಬೋದು ನೋಡ್ರಿ. ಪ್ರವಾಸಕ್ಕೆ ಹೋಗೋರು, ದೂರ ದೂರಿಗೆ ಹೋಗೋರು ಈ ಥರ ಮಾಡ್ಕೊಂಡು ಹೋಗ್ತಾರೆ. ಈ ಕೆಂಪು ಚಟ್ನಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತಂದ್ರೆ ಭಾಳ ಟೇಸ್ಟ್ ಆಗುತ್ತಾ. ಭಾಳ ಖಾರದ ಮೆಣಸಿನ್ಕಾಯಿ ಖಾರ ತಿನ್ನೋರಿಗೆ ನಡಿತೈತಿ. ಇದು ಜಾಸ್ತಿ ಖಾರನೂ ಇರಂಗಿಲ್ಲ, ಜಾಸ್ತಿ ಸಪ್ಪಗೂ ಇರಲ್ಲ. ಮೀಡಿಯಮ್ದೊಳಗೆ ಬಿಸಿ ಅನ್ನ, ಚಪಾತಿ, ರೊಟ್ಟಿ, ದೋಸದ ಮ್ಯಾಗೂ ಸೌರಕ್ಕೂ ಮಸ್ತ್ ಆಗುತ್ತ. ಈ ಥರ ಒಮ್ಮೆ ಟ್ರೈ ಮಾಡ್ರಿ, ಹೆಂಗೆ ಬಂತು ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟ್ ಮಾಡಿದವರು ವಿಡಿಯೋ ನೋಡಕತ್ತಿದ್ರ ಒಂದ್ಸರಿ ನೀವು ಕೂಡ ಮಾಡ್ಕೋರಿ. ನಿಮ್ಗೆ ಖುಷಿ ಆಯಿತು ವಿಡಿಯೋ ಮಾಡಿ ತೋರಿಸಿದ್ದಕ್ಕೆ ರೆಸಿಪಿ ಅಂತೇಳಿ ಅನ್ಕೋತೀನಿ. ಈಗ ಮುಂದಿನ ಕೆಲಸ ನೋಡೋಣ.